ವೀಕ್ಷಕರೇ, ನಾವು ಇವಾಗ ದೇವಸ್ಥಾನಗಳಿಗೆ ಟೆಂಪಲ್ ರನ್ ಮಾಡ್ತಾ ಇದ್ವಿ.
ಫಸ್ಟು ಇವಾಗ ಕಲಾ ಆಂಟಿನ ಪಿಕ್ ಮಾಡಾಯ್ತು.
ಹ್ಞೂ, ಇವರು ನಮ್ಮ ಯಜಮಾನ್ರವ್ರ ಅಕ್ಕ, ಇಲ್ಲಿಂದ ಇನ್ನೂ ಬರ್ತಾರೆ.
ನೆಕ್ಸ್ಟ್ ಅಮ್ಮಯ್ಯ ಆಂಟಿ, ಅಮ್ಮಯ್ಯ ಆಂಟಿ ಬೇಬಿ ಆಂಟಿನ ಮನೆಗೆ ಹೋಗ್ತಾ ಇದ್ದೀವಿ.
ಫೋನ್ ಫೋನಲ್ಲಿ
ಹಾಯ್ ಮಾಡಿ ಆಂಟಿ ನಮ್ಮ ವೀಕ್ಷಕರಿಗೆಲ್ಲ. ಕಲಾ ಆಂಟಿ ಮನೆ, ಕಲಾ ಆಂಟಿನ ಪಿಕ್ ಮಾಡಾಯ್ತು. ಈಗ ಅಮ್ಮಯ್ಯ ಆಂಟಿ ಬೇಬಿ ಆಂಟಿನ ಪಿಕ್ ಮಾಡ್ತಾ ಇದ್ದೀವಿ.
ಸುಮ್ಮನೆ ಮೇಲೆ ಇದೆ.
ಜಾಗ ಇದೆಯಾ? ಓ ಜೈ ಜೈ ಶ್ರೀ ಸ್ವಾಮೀಜಿ ಮಹಾರಾಜ್ ಜಿ
ಜೈ
ಲೆಫ್ಟ್
ಕಿ ಜೈ, ಜೈ ಶ್ರೀ ದುರ್ಗಾ ಮಾಯಿ ಕಿ ಜೈ, ಜೈ ಶ್ರೀ ಪವನ ಸುತ.
ಜೈ ಜೈ.
ನಿಲ್ಸಿ
ಇವಾಗ ನಾವು ದೇವಸ್ಥಾನ ತೆಗಿಸ್ಬೇಕು. ಆ ಆಂಟಿಗೆ ಫೋನ್ ಮಾಡಿ.
ತೆಗಿತಾರ ಭಾಸ್ಕರ ಅಂತ
ರೀ, ಬನ್ನಿ ಅಕ್ಕ.
ಮಮ್ಮಿ ಆಂಟಿ ಎಲ್ಲ ಪೂಜೆ ಸಾಮಾನು ತೊಗೊಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ.
ಪೂಜೆ ಸಾಮಾನು ರೆಡಿ ಮಾಡ್ತಾ ಇದ್ದೀವಿ.
ಆಂಟಿ ಆಗಲೇ ತೊಳ್ತಾ ಇದ್ದಾರೆ.
ಓಕೆ ಬಿಡಿ.
ಎಷ್ಟು ಟೈಮ್
ಒನ್ನ
ನಾಲ್ಕು ನಾಲ್ಕು ಬರುತ್ತಾ ಬಾಳೆಹಣ್ಣು?
ಒನ್ನ ಅಲ್ವಾ?
ಒಂದು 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 ಸಾಕು.
ಬರುತ್ತಾ? ಇಲ್ಲ, ಅಲ್ಲೂ ಎರಡೆರಡು ಇದೆ. ಸರಿ,
ಅಲ್ಲ, ಎರಡು ಇತ್ತು.
ಬೇಡ
ಆಯ್ತೆಲ್ಲ ತೊಗೊಂಡು.
ಹ್ಞೂ, ಇಲ್ಲೊಂದು ಫೋಟೋ ಇಡ್ಸ್ಕೊಂಬಿಡೋಣ ನಮ್ಮ ದೇವಸ್ಥಾನ.
ವೀಕ್ಷಕರೇ, ಇವತ್ತೆಲ್ಲರನ್ನೂ ಇದು ಕರ್ಕೊಂಡ್ಬಂದಿದ್ದೀವಿ ತಿಪ್ಕೊಂಡಳ್ಳಿ ಕೂಟ್ಲಿಗೆ, ಹಳೆ ಊರಿಗೆ.
ಇದಕ್ಕೆ ಬೇರೆ
ಯಾರ್ಯಾರನ್ನ ಹೇಳ್ಬೇಕು ಫಸ್ಟು?
ಕಲನ್ನ
ಇವ್ರು ಕಲಾ ಆಂಟಿ ಅಂದರೆ ಎಲ್ಲರೂ ನನಗೆ ಅತ್ತೆ
ಹಾಂ,
ಜಾನಕಿ
ಆಗಬೇಕು, ಆದರೆ ನನ್ನ ಚಿಕ್ಕ ವಯಸ್ಸಿಂದನೂ ಆ ಆಂಟಿ ಆಂಟಿ ಅಂತ ಅಂದು ಅಭ್ಯಾಸ.
ಇವರು ಕಲಾ ನಮ್ಮ ಅಕ್ಕ,
ಜಾನಕಿ
ಹಾಂ,
ಇವರು ಜಾನಕಿ ಅಂತ, ಅವರು ನಮ್ಮ ಅಕ್ಕನೇ.
ಕಮಲಾ
ಅದೇ
ಅವರು
ಕಮಲಾ
ಜಾನಕಿ ಅಲಿಯಸ್ ಬೇಬಿ.
ಕಮಲಮೂರ್ತಿ,
ಕಮಲಾ
ಬೇ ಅರೆ ನಾವು ಅಮ್ಮಯ್ಯ ಆಂಟಿ ಅಂತೀವಿ.
ಕಮಲಾಮೂರ್ತಿ. ಇವ್ರಿಗೆ ಗೊತ್ತಲ್ವ, ಎಲ್ಲದ್ರಲ್ಲೂ ನೋಡಿರ್ತೀರಲ್ಲ, ಹಳೆ ವಿಡಿಯೋಲೆಲ್ಲ ನೋಡಿದ್ರಲ್ಲ ಕಮಲಾಮೂರ್ತಿ ಅವ್ರನ್ನ ಅಂತ.
ಇವ್ರಂತರ ನಮ್ಮ ಫೇವ್ರೆಟ್ ಹೀರೋಯಿನ್, ಎವರ್ ಗ್ರೀನ್ ಹೀರೋಯಿನ್ ಇದು.
ರಾಮಕೃಷ್ಣ
ಇವರು ನಮ್ಮಮ್ಮ, ಇವರೇ ಚಾನೆಲ್ ನಡೆಸ್ತಾ ಇರೋದು.
ಇವರೇ ಚಾನಲ್ ನಡೆಸ್ತಾರೆ.
ಅವರೊಬ್ಬರು ಮಿಸ್ ಆದರು, ನಮ್ಮ ಅಕ್ಕ ಒಬ್ಬರು ಕಾಲು ನೋವು ಅಂದ್ಬಿಟ್ಟು, ಕಾಲು ನೋವು ಅಂತ ಮಿಸ್ ಆದರು, ಅವರು ಬಂದಿಲ್ಲ ಅವರು.
ಇನ್ನೊಬ್ರು ಮಿಸ್ ಆದರು ಮಿಸ್ ಆದರು ಈಗ ನಾವು ಕೂಟ್ಲು ಸಂಗಮೇಶ್ವರಂಗೆ ಬಂದಿದ್ದೀವಿ. ಇನ್ನು ಎಷ್ಟೊತ್ತಾಗುತ್ತೆ ನೋಡೋಣ, ಈ ವ್ಲಾಗ್ ಹೇಗೋಗುತ್ತೆ ನೋಡೋಣ. ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಆಂಟಿ ನಮ್ಮ ವೀಕ್ಷಕರಿಗೆ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ ಒತ್ರಿ.
ಒತ್ತಿ.
ಗೋಪುರ ಇವತ್ತಿಗೂ ಹಂಗೆ ಇದೆ.
ನಮ್ಮ ಗಣಪತಿ ಹಬ್ಬ ವಿಡಿಯೋದಲ್ಲಿ ಇದು ದೇವ್ರನ್ನ ನೋಡ್ತಾನೆ ಇರ್ತೀರಾ. ಈಗ ಎಷ್ಟು ದೇವ್ರನ್ನ ನಾವು ಕವರ್ ಮಾಡಬೇಕು ಅಂತ ಇರೋದು ಪಾಪ.
ನಾವು ಹನ್ನೊಂದು ದೇವಸ್ಥಾನ ಅಂದ್ಕೊಂಡಿದ್ದೀವಿ, ನೋಡೋಣ ನೋಡೋಣ.
ಹನ್ನೊಂದು ದೇವಸ್ಥಾನ,
ಇದು ಮೊದಲನೇದು
ಫಸ್ಟು ಇದು ಸಂಗಮೇಶ್ವರ
ಇದು ಮೊದಲನೇದು. ನಿಮಗೆ ನಾವು ಗಣಪತಿ ವಿಡಿಯೋ ಹಬ್ಬದ ವಿಡಿಯೋದಲ್ಲಿ ಹೇಳ್ದಂಗೆ ಇದು ಕುಲದೇವರು, ನಮ್ಮದು ಕುಲದೇವರು
ಸಂಗಮೇಶ್ವರ ಕೂಟ್ಲು.
ಗ್ರಾಮ ದೇವರು, ಗ್ರಾಮ ದೇವರು.
ಅಲ್ಲ, ಗ್ರಾಮ ದೇವರು, ಸಾರಿ ಗ್ರಾಮ ದೇವರು ಸಂಗಮೇಶ್ವರ ಪಾರ್ವತಮ್ಮ.
ಒಳ್ಳೇದು. ಇನ್ನೊಬ್ರು ಬರ್ಬೇಕಾಯ್ತು, ಅನಿವಾರ್ಯ ಕಾರಣದಿಂದ ಬರ್ತಾರೆ.
ಅವರು ಹುಷಾರಲ್ಲಿ ಬರಲಿಲ್ಲ, ಲೇಟಾಗಿ.
ದೊಡ್ಡವರು
ಅದೇ ಇವ್ರು ನಮ್ಮ ದೊಡ್ಡಪ್ಪ ಡಿ ಸಿ ಆಗಿದ್ರು, ಅದಕ್ಕೆ ನಮ್ಮ ಅವ್ರ ಮಗಳು ಬರ್ತೀನಿ ಅಂತ ಹೇಳಿದ್ರು.
ನೋಡಿ, ಹೌದು, ಅಲ್ಲಲ್ಲಿ ಫ್ರೆಶ್ ಆಗಿದ್ದಾಗೆ ಇಟ್ಬಿಡ್ತಾರೆ.
ಅವರೇ ಪ್ಲ್ಯಾನ್ ಮಾಡಿ ಕರ್ಕೊಂಡು ಅವರೇ ಬರಲಿಲ್ಲ.
ಓಕೆ.
ಏನು ತಲೆ ಎಲ್ಲ ಸೇರಿದ್ರು.
ಏನ್ ಚೆನ್ನಾಗಿತ್ತು.
ಏಳು ಏಳು ಗಂಟೆ ಬಿಟ್ಟು ಹೋದ್ವಿ. ಇಲ್ಲೆಲ್ಲ ಈಗ ಮನೆ ಹತ್ರ ಹೋಗಿ ಪಿಕಪ್ ಮಾಡ್ಕೊಂಡು ಬರೋಷ್ಟು ಲೇಟ್ ಆಯಿತು.
ಯಾವ್ದು ಬಂದಿಲ್ಲ ಯಾವ ಕಡೆ?
ಅವರು ಬಸವರೇ, ನಮ್ಮ ತಂದೆ ತಮ್ಮನ ಮಗಳು, ಅಂದರೆ ನಂಜೇಗೌಡ, ಪುಟ್ಟನಂಜೇಗೌಡರು ಇದ್ರು, ಅವ್ರ ಮಗಳು.
ಹಾ ನುಂಗ್ತಂತೆ. ಆಮೇಲೆ ಯಾರು ಕಜ್ಜೆ ಇಲ್ಲ ಒಂದು ಮಡ್ತಂಗಿದ್ರು.
ಕೋತಿ ತಂದು ಕೊಟ್ಟಿದ್ರು.
ನಾನೇ ಮಾಡ್ಲಾ ಮಾಡ್ತೀನಿ.
ಬೆಳಿಗ್ಗೆ ಬೇಗ
ಏನ ನಾವು ಎಲ್ಲ ಬರ್ತಾರೆ, ಒಂಬತ್ತುವರೆ ಎಲ್ಲ ಇಲ್ಲೇ ಇರ್ತೀವಲ್ಲ.
ಪೂಜೆ
ಇವತ್ತು ಇವರೆಲ್ಲ ಬರ್ತಿದ್ದೀವಲ್ಲ.
ವಾರ ಒಂದು ದಿವಸ.
ಇಲ್ಲಪ್ಪ, ಡೈಲಿ.
ಅಲ್ಲ, ನೀನು ಸೋಮವಾರ ಅಂದರೆ ಬೇಗ ಮಾಡ್ತಾರೆ.
ಡೈಲಿ.
ಯಾರ ಬರೋದು ಗೊತ್ತಿದ್ರೆ ಮಾಡೋಣ. ಎಷ್ಟು ವರ್ಷ ಆಯ್ತು?
ಹಾಂ, ತೊಂಬತ್ಮೂರು.
ರಂಗನಾಥ ಕಾಮಾಕ್ಷಿ.
ಮಾಡ್ತಾರೆ, ಏನು ದುಡ್ಡು ಗಿಡ್ಡು ಕೊಡಕ್ ಹೋಗ್ಬೇಡಿ.
ಆಂಟಿ
ಎಲ್ಲಿಡೋದಿದು? ಡಸ್ಟ್ಬಿನ್ ಇದೆಯಾ?
ಮಗಳು
ಚೆನ್ನಾಗಿದ್ಯಾ ಆಂಟಿ ಪಾನಕ?
ಹ್ಞೂ, ಸೂಪರ್ ಆಗಿದೆ.
ನಮ್ಮನೇಲಿ ಪ್ರಸಾದ ಮಾಡಿದ್ರು, ಅದಕ್ಕೆ ಇಲ್ಲೇ ಎಲ್ಲರಿಗೂ ಹಂಚೋಣ ಅಂತ. ಸರಿ ಹೋಗುತ್ತೆ, ಬೆಳ್ ಬೆಳಗ್ಗೆ ಆಗಲ್ಲ ಅಂತ ಎಲ್ಲರಿಗೂ ಇಲ್ಲಿ ಹಂಚ್ಬೇಕಲ್ವಾ.
ತುಂಬಾ ಚೆನ್ನಾಗಿದೆ.
ಯೋಗ ಪ್ರಸಾದ.
ಭಾರತಿ ಒಂಚೂರು.
ಅಯ್ಯೋ, ಒಂಚೂರೇನು ಅವ್ರಿಗೆ ಇಲ್ಲೇ ಇಟ್ಟಿದ್ದೀನಿ.
ಪಲಾವ್ ಎಲ್ಲ ಇದು ಇಲ್ಲೇ ಬೆಳೆದಿದ್ದಾರೆ, ಚಿಗುರ್ತಾ ಇದೆ.
ಈಗ ಚಿಗುರ್ತಾ ಇದೆ ಇದು.
ಅದೇ ಎಷ್ಟು ದೊಡ್ಡದಾಗಿದೆ.
ಇದು ಸಕಲೇಶ್ವರದಿಂದ ತಂದಾಕಿದ್, ನಮ್ಮ ಅಕ್ಕನ ಮಗ ತಂದಾಕ್ತ. ಇದೊಂದು ಬಂತು.
ತಮ್ಮ ಪ್ರೀತಿಯ ಅಕ್ಕಂದಿರು ಇವಾಗ ರೀಲ್ಸ್ ಮಾಡ್ತಾ ಇದ್ವಿ, ಅದಕ್ಕೆ ನಾನು ಮಾಡ್ತಾ ಇದ್ದು. ಓಕೆ,
ನಮ್ಮನೆ ಸಾಯ್ತಲ್ಲ.
ಸಂಗಮೇಶ್ವರ ಸ್ವಾಮಿ ದೇವ್ರ ದರ್ಶನ ಆದ್ಮೇಲೆ ಈಗ ಆಂಜನೇಯ ಸ್ವಾಮಿ, ಕೂಟ್ಲು ಆಂಜನೇಯ ಸ್ವಾಮಿಗೆ ಬಂದಿದ್ದೀವಿ.
ಈಗ ಕೂಟ್ಲಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಬಂದಿದ್ದೀವಿ. ಇದು ಬರ್ತಾ ಇದ್ದಾರೆ.
ಆಂಜನೇಯ ದರ್ಶನ ಆಯ್ತು, ಇವಾಗ ಬಾಚಿನಟ್ಟಿಗೆ ಹೋಗ್ತಾ ಇದ್ದೀವಿ.
ಫಸ್ಟ್ ಕಲ್ಲೂರು, ಕಲ್ಲೂರಿಂದ ಬಾಚಿ ನೋಡೋದು.
ಕಲ್ಲೂರು
ಹೊಟ್ಟೆ ಹಸಿವಾದ್ರೆ ಬಾಚಿ ಹಿಟ್ಟಿ. ಇಲ್ಲ
ಇಲ್ಲ, ನಮ್ದು ಗಂಟೆ ಸರಿ ಇಲ್ಲ.
ರೋಡ್ ಹಂಗೈತೆ ಮಾಡ್ದ.
ಮನೆ ದೇವರು ಸಾವನದುರ್ಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಎಲ್ರು ಹಾರಾಡಿ ತೂರಾಡ್ತಾರೆ.
ಶೋ ಏನಿದೆ, ಎಲ್ಲೋದ್ರೂ ಇಲ್ಲ ಬರ್ತಾ ಇದೆ.
ಭಯ ಭಕ್ತಿಯಿಂದ ಏ ತಗೊಂಡಿದ್ದಾಳೆ ಕಾರಿಗೆ ತಗೊಂಡ.
ತಗೊಂಡಿದ್ದಾಳೆ.
ಹ್ಮ್ ಹೇಳಿ.
ಹ್ಮ್
ಇಲ್ಲಿ ನೆಕ್ಸ್ಟ್ ಕಲಾ ಹಾ ದಾಳಿಂಬೆ ಗಿಡ, ದಾಳಿಂಬೆ ಗಿಡ ಬಂದಿದೆ. ಇವಾಗ ಬಾಚಿಹಟ್ಟಿಂದ ಸಾವಂದುರ್ಗ ಬಂದಿದ್ದೀವಿ.
ಸಾವನದುರ್ಗ ನಮ್ಮ ಮನೆ ದೇವ್ರ ಸಾವನದುರ್ಗಕ್ಕೆ ಬಂದಿದ್ದೀವಿ.
ನಮ್ಮ ಅಪ್ಪನ ಮನೆ ದೇವ್ರಿಗೂ ನನ್ನ ತಮ್ಮ ಕರ್ಕೊಂಡ್ ಬಂದವನು.
ದರ್ಶನ ಎಲ್ಲ ಚೆನ್ನಾಗಾಯ್ತಲ್ಲ?
ನಾನು ಬಂದಿದ್ದೀನಿ ಜೊತೆಲಿ,
ಎಲ್ಲ ದರ್ಶನ ಆಯ್ತು.
ದರ್ಶನ ಚೆನ್ನಾಗಾಯ್ತಾ ಆಂಟಿ?
ಚೆನ್ನಾಗಾಯ್ತು.
ಜಾಸ್ತಿ ರಶ್ ಏನಿಲ್ಲ.
ರಶ್ ಇರ್ಲಿಲ್ಲ, ಆರಾಮಾಗಿ ಆಯ್ತು.
ರಾತ್ರಿ
ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಎಲ್ಲಿಯಪ್ಪ?
ಇದು Magadi.
Magadi ರಂಗನಾಥ ಸ್ವಾಮಿ.
Magadi ರಂಗನಾಥ ಸ್ವಾಮಿ, ಆಮೇಲೆ ಕಾಲ್ಗಂಗ.
ಓಕೆ.
ಅದಕ್ಕೆ ಹಂಗ ಹತ್ತಿದ್ದದು. ನಾನು ಏನಕ್ಕೆ ಹತ್ತುತ್ತೈತೆ ಅಂತ. ಸುತ್ತು ಹೊಡಿತು ನೋಡು.
ಹತ್ತುತ್ತಾ ಇದ್ರ ಆಂಟಿ?
ಬೆಟ್ಟ ಬೆಟ್ಟ ಹತ್ತಿದ್ವಿ.
ಹಾ, ಅದಕ್ಕೆ ಅದಕ್ಕೆ ಬರ್ಬೇಕು, ಬೆಟ್ಟ ಹತ್ತಕ್ಕೆ ಬರ್ಬೇಕು, ಬೆಳಗಿನ ಜಾವನೇ ಬರ್ಬೇಕು.
ಜೋಶ್ ಅಲ್ವಾ ಚಿಕ್ಕವಳಿದ್ದಾಗ. ಒಂದ್ ಸ್ವಲ್ಪ
ನೀವು ಹತ್ತಿದ್ರ ಆಂಟಿ? ಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯು ನಮಾಮ್ಯಹಂ. ನೆಕ್ಸ್ಟ್ ದೇವಸ್ಥಾನ Magadi ರಂಗನಾಥ ಸ್ವಾಮಿ.
ಹಾ,
ಈಗ ನಾವು Magadi ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ.
ನೀರು ಎಲ್ಲಿದೆ ಭಟ್ರೆ? ನೀರು
ಕುಡಿಯಕ್ಕಂತೆ.
ಯಾರೋ ಬಿ ಹಾಕಿದಾರೆ ನೋಡಮ್ಮ ಇಲ್ಲಿ.
ಶಂಕು ಥರ ಐತೆ.
ಪಾಂಡವರ ಕಳಶಗಳು ಮಾಡಿದ್ದಾರೆ, ಕೆಂಪೇಗೌಡರು ಜೀರ್ಣೋದ್ಧಾರ ಮಾಡಿದ್ದಾರೆ. ಪಾಂಡವರ ಕ್ಷೇತ್ರ.
ಚೆನ್ನಾಗಾಯ್ತಾ ಆಂಟಿ ದರ್ಶನ?
ತುಂಬಾ ಚೆನ್ನಾಗಿತ್ತು.
ಮಳೆ ಬರ್ತಾ ಇದೆ ಅದಕ್ಕೆ.
ಮಳೆ ಬರ್ತಾ ಇದೆ, ದೇವ್ರು ತುಂಬಾ
ಖುಷಿ ಆಯ್ತು.
ಖುಷಿ ಆಯ್ತಾ?
ವಿಶೇಷ ದಸರಾ ಪ್ರಯುಕ್ತ.
ಆಕ್ಚುಲಿ ಅಮ್ಮಯ್ಯ ಆಂಟಿ ನೋಡಿದ್ರು, ಬೇಬಿ ಆಂಟಿ ನೋಡಿ ಮಿಸ್ ಆಗಿದ್ದು. ಫಸ್ಟ್ ಟೈಮ್ ಆಂಟಿ ಇಲ್ಲ ನೋಡಿದ್ರ?
ಇಲ್ಲಪ್ಪ, ಬೇಕಾದಷ್ಟು ಸತಿ ಬಂದಿದ್ದೀವಿ, ನಿಮ್ಮ ಜೊತೆ ಬಂದಿದ್ದು ಫಸ್ಟ್.
ಬರ್ತಾ ಇರ್ತೀರಾ? ನಮ್ಮ ಜೊತೆ ಫಸ್ಟ್ ಟೈಮ್.
ದೀಪದ ಬೆಳಕಲ್ಲಿ ನೋಡಕ್ಕೆ ದೇವರು.
ಹಾಂ,
ವೀಕ್ಷಕರೇ, Magadi ರಂಗನಾಥ ಸ್ವಾಮಿ ದರ್ಶನ ಮಾಡಿಕೊಂಡು ಈಗ ಬರ್ತಾ ಇದ್ದೀವಿ. ಈಗ ಬೈಚಾಪುರ ಕಾಲ್ಗಟ್ಟಮ್ಮಗೆ ಹೋಗ್ಬಿಟ್ಟು ನೆಕ್ಸ್ಟ್ ಎತ್ತೇನಹಳ್ಳಿ ಹೋಗ್ತಾ ಇದ್ದೀವಿ.
ಕಾಲ್ಗಂಟಮ್ಮ ದೇವಸ್ಥಾನಕ್ಕೆ ಎತ್ತಿನಹಳ್ಳಿ.
ಹಾ, ಆರೋಗ್ಯ ನೆಮ್ಮದಿ ಅಂದ್ರೆ ಸಾಕು.
ಆರೋಗ್ಯ ಕೊಟ್ಟರು ಸಾಕು ಮಹಾರಾಗಿತ್ತು.
ಮಳೆ ಬರ್ತಮ್ಮ
ಈ ಸರ್ತಿ ಸಹ ಮೂತಿ ಮಖದ ಹತ್ರ ತಗೊಂಡ್ಬರ್ತಾರೆ.
ಜ್ಯೋತಿ, ಮಳೆ ಬರ್ತೆ, ಬೇಗ ಎತ್ತಿ ಕವರ್ಗೆ ಹಾಕೋಬಿಡು.
ಕವರ್ಗೆ ಹಾಕೊಂಡ್ಬಿಡೋದು ಮಡ್ಲಕ್ಕಿಯಲ್ಲಿ.
ಕೂರಿಸಿ ಚೆನ್ನಾಗಿ ಶ್ರಾವಂತಿ ಅಲ್ವಾ?
ಹ್ಮ್ ನೀರು ಕುಡಿಬೇಕು
ನಿಮಿಷ ಇರಪ್ಪ.
ಆಂಟಿ. ಈಗ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಆಯ್ತು, ಅದಾದ್ಮೇಲೆ ಕಾಲ್ಗಂಟಮ್ಮ ದೇವಸ್ಥಾನಕ್ಕೆ.
ಕಾಲ್ಗಟ್ಟಮ್ಮ, ಕರಗದಳ್ಳಿ ಕಾಲ್ಗಟ್ಟಮ್ಮ.
ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ಇಲ್ಲಿ. ಸೊ ಅದರಿಂದ ಸೊ ಅದೇ ಟೈಮಲ್ಲಿ ನಾವೆಲ್ಲ ರೀಲ್ಸ್ ಮಾಡಿದ್ವಿ ಇಲ್ಲಿ.
ಎಂಜಾಯ್ ಮಾಡ್ಕೋತಾ ಇದ್ದಾರೆ ಎಲ್ಲರೂ.
ದರ್ಶ್ ಊಟ.
ಬಂದೆ ಬಂದೆ ಬಂದೆ.
ಒಬ್ಬರು ನಂದೇನು ಫೈನಾನ್ಸಿಯಲ್, ನಿನ್ನ ಫೈನಾನ್ಸಿಯಲ್
ಅಯ್ಯೋ
ವಿಗ್ರಹ ಇಲ್ಲ ಅವ್ರದ್ದು.
ಬೇಬಿ
ಟೇಸ್ಟ್ ನೋಡ್ಬಿಡ್ತಾ ಹೋಗ್ತೀವಿ, ಸ್ವಲ್ಪ ಬಡಿಸ್ತೀನಿ, ಇನ್ನೊಂದೆರಡು ಹಾಕು.
ನಾ ಬಂದಾಗ ತಿನ್ಬೋದಾಗಿತ್ತು. ತೊಳಿ ಮಾರುತಿಯವರೇ.
ಕಲಾ ಆಂಟಿ ಮನೆಯಿಂದ ಮೊಸರನ್ನ ಮತ್ತು ಮೊಸರನ್ನ, ಬಿಸಿಬೇಳೆಬಾತು, ಬೂಂದಿ,
ಮೊಸರನ್ನ ಅಲ್ಲ, ಇನ್ನೊಂದು ಸೌಟು ಇದೆಯಾ ಬೇಕಾ?
ಇಲ್ಲ ಇಲ್ಲ, ಬೇಡ ಬೇಡ, ನೀವು ತಿನ್ನಿ.
ಸೌಟ್ ಅವಳ ಕೈಲಿ ಐತ್ ನೋಡು. ಆಮೇಲೆ ತಿಂದ್ರಾಯ್ತು.
ತಿರುಗಿ ಇನ್ನೊಂದ್ಸತಿ ನೀರು ಹಾಕೊಂಡು ಬಾ.
ಅವ್ರೇ ಹಾಕೋತಾರೆ, ಇಕ್ಕೇರಿ ಬಾರೆ.
ಗಾಯತ್ರಿ ಸ್ಪೂನ್ ಇಟ್ಬಿಡು ಅದ್ರಲ್ಲಿ.
ಸಾಕು ಸಾಕು. ಇದು
ಅಲ್ಲ, ಅವ್ರೇ ಹಾಕೋತಾರೆ, ಬಸ್ಸನ್ನ ಬಾ ನೀನು.
ಇದು ಇವರು ಕಲಾವತಿಯವ್ರ ಮನೆ. ಇದು ಬಿಸಿಬೇಳೆಬಾತು, ಮೊಸರನ್ನ, ಖಾರ ಬೂಂದಿ.
ಮೊಸರನ್ನ, ಖಾರ ಬೂಂದಿ.
ಹೌದು.
ಪೇಪರ್ ಹಾಕಿರೋದು
ಕಾಲ್ಗಂಟಮ್ಮನ್ ಕಾಲ್ಗಂಟಮ್ಮನ ದರ್ಶನ ಆಗಿದೆ. ಈಗ ನೆಕ್ಸ್ಟು ಇದಾದ್ಮೇಲೆ
ಅಲ್ಲ, ಒಂದೇ
ನೆಕ್ಸ್ಟ್ ಊಟ ಆದ್ಮೇಲೆ ನೆಕ್ಸ್ಟ್ ಇದಕ್ಕೆ
ಎತ್ತೇನಹಳ್ಳಿ ಮಾರಮ್ಮ.
ಸ್ವಾಮಿ ತೊಗೊಂಬ ನೀನು.
ಕುಯ್ತಾ ಇದೀವಿ.
Coffee time.
ಚೆನ್ನಾಗಿದ್ಯಾ?
ಸಬ್ಬಕ್ಕಿ ನಿಪ್ಪಟ್ಟು ಕಾಫಿ, ಸ್ಟ್ರಾಂಗ್ ಕಾಫಿ.
ಸಬ್ಬಕ್ಕಿ ನಿಪ್ಪಟ್ಟು.
ಸಬ್ಬಕ್ಕಿ ನಿಪ್ಪಟ್ಟು ಅಮ್ಮಯ್ಯ ತಂದಿರೋದು.
ಈಗ ಫೈವ್ ಫೈವ್ ಆಗಿದೆ. ಈಗ ಎತ್ತನಹಳ್ಳಿ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವರೆಲ್ಲ ಪೂಜೆ ಸಾಮಾನು ತಗೊಂತಾ ಇದಾರೆಲ್ಲ ಒಬ್ಬೊಬ್ರು.
ಎತ್ತೇನಹಳ್ಳಿಗೆ ಬಂದಿದ್ದೀವಿ.
ಲೇಟ್ ಆಗೋಯ್ತಲ್ಲ ಬಾಬಾ,
ಸ್ವಲ್ಪ ಲೇಟ್
ಸ್ವಲ್ಪ ಲೇಟ್ ಆಯ್ತು, ಬೇಗ ಬರ್ಬೇಕಾಗಿತ್ತು.
ಅಲ್ಲಿಗೆ ಬೇಕು. ಒಂದು ಸಾಕಲ್ಲ, ಎರಡು ಬೇಕು.
ಅದು ಹಂಗೆ ಇಕ್ಕಬೇಕು, ತಕ್ಕೊಬಿಡ್ಬೋದು ಅಷ್ಟೇ. ಇನ್ನೇನು ತಿರ್ಗಾ ಬದಲಾಯಿಸಕ್ ಬರಲ್ಲ.
ನನಗೆಲ್ಲ ಫೋಟೋ ಕಳಿಸಿ.
ಅಲ್ಲ, ಹೂವನೇ.
ಮೆರವಣಿಗೆ ಬರೋದು, ಮನೆಗೆ ಬರೋದು, ಮನೆಗೆ ಎತ್ಕೊಂಡು ಬರೋದು
ಅದು ಅದು ಕರ್ಕೊಂಡು ಹೋಗಿ.
ಯಾವುದು? ಅದು ಇನ್ನೊಂದು ಯಾವುದು?
ಇದು ಹಂಗೆ ತಾಳ್ರಿ ಮಕ್ಳು.
ಇದು ಮೂಲ ದೇವರು ಎತ್ತನಹಳ್ಳಿ ಮಾರಮ್ಮ. ಇನ್ನ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈಗ ಎಲ್ಲಿ ಪಾಪ ನೆಕ್ಸ್ಟು? ತೋಪಿನ ರಂಗನಾಥ ಸ್ವಾಮಿ. ಆಯ್ತು ಆಂಟಿ, ನೀವು ಬಂದಿರ್ ತುಂಬಾ ಖುಷಿ ಆಯ್ತಾ? ಫಸ್ಟ್ ಟೈಮ್ ನೀವು ಬಂದಿದ್ದು ಆಕ್ಚುಲಿ.
ದೇವಿ ಎದ್ ಬರಂಗಿದೆ.
ಅವತ್ ಮಿಸ್ ಮಾಡ್ಕೊಂಡ್ರಿ ನೀವು.
ಅಲಂಕಾರ ಎಲ್ಲ ಏನ್ ಸೂಪರ್ ಇದೆ. ಹಾರ ನೋಡಿದ್ರೆ ಏನ್ ಖುಷಿ ಆಗುತ್ತೆ ನಿಜ ಅಲ್ವಾ?
ಚೇಂಜ್
ಅಲಂಕಾರ ಒಬ್ರು ಕೈಲಿ ಎತ್ತಕ್ಕಾಗಲ್ಲ.
ಸಾಧ್ಯ ಅಸಾಧ್ಯ ಏನ್ ಸೈಜ್ ಅದು.
ದೊಡ್ಡದಿದೆ.
ಬಟ್ ಗ್ರೇಟ್.
ಏನೋ ಗೊತ್ತಿಲ್ಲ.
ಸೊ ನೆಕ್ಸ್ಟು ತೋಪಿನ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಕಂದ
ಆದ್ರೆ ಇದು ಕೇಳಿಸ್ತಾ ಇದೆ, ಮಂತ್ರ ಕೇಳಿಸ್ತಾ.
ದೇವಸ್ಥಾನಕ್ಕೆ ಬಂದು ತೋಪ್ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಾಕ್ಲು ಹಾಕಿದ್ದಾರೆ, ಅವ್ರ ಮೆರವಣಿಗೆ ದೇವ್ರ ತರಕ್ ಹೋಗಿದ್ದಾರೆ. ಅದಕ್ಕೆ ನಾವಿಲ್ಲಿ ತಾಳ ಬಡಿತಾ ಇದೀವಿ. ಚೆನ್ನಾಗೈತಾ ನೋಡಮ್ಮ, ಮೊನ್ನೆ ನಾವು ರೀಲ್ಸ್ ಮಾಡಿದ್ವಿ.
ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ
ನೀನ್ ಬಿಟ್ಟು ಕೇಳಿಲ್ಲ. ವೆಂಕು, ಅದು ಹತ್ತಿರ
ಈಗ ತೋಪಿನ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಇಲ್ಲೇ ಇದ್ದಾರೆ ನೋಡ್ತಾರ, ಶ್ರೀದೇವಿ ಭೂದೇವಿ, ರಂಗನಾಥ ಸ್ವಾಮಿ, ಶ್ರೀದೇವಿ ಭೂದೇವಿ.
ಹಾಂ, ಬಂದೆ ಬಂದೆ.
ಅಲ್ಲ,
ಆ ಏನು
ಹಾಯ್ ಹಾಯ್. ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನು ಓದ್ತಾ ಇದ್ಯಾ? ಏನೇನು ಓದ್ತಾ ಇದ್ಯಾ?
Third standard. ನಿನ್ನ ಹೆಸರು? ನಿನ್ನ ಹೆಸರು? ನಿನ್ನ ಹೆಸರು? ನಿಮ್ಮ ಚಾನಲಲ್ಲೇ ಇದು ಮಾಡ್ತೀನಿ.
ನಿನ್ನ ಹೆಸರು ಕೀರ್ತಿನಾ? ಕೀರ್ತಿನಾ?
ಅಕ್ಕ ಏನ್ ಮಾಡ್ತಾ ಇರೋದು?
ಈಗ ಶ್ರೀಚಕ್ರ ಹೆಬ್ಬೂರಿಗೆ ಬಂದಿದ್ದೀವಿ. ಎಷ್ಟಾಯಿತು ಟೈಮ್ ಪಾಪ? ಟೈಮ್ ಸೆವೆನ್ ಓ ಕ್ಲಾಕ್ ಆಗಿದೆ.
ವೀಕ್ಷಕರೇ, ನಾವು ಬೆಳಗ್ಗೆ ಸಂಗಮೇಶ್ವರ ಸ್ವಾಮಿಯಿಂದ ಇಟ್ಕೊಂಡು ಕೊನೆಗೆ ಚಿಕ್ಕಣ್ಣ ಸ್ವಾಮಿ ತನಕ ಹತ್ತು ಪುಣ್ಯಕ್ಷೇತ್ರಗಳನ್ನ ದರ್ಶನ ಮಾಡಿಕೊಂಡು ಎಲ್ಲ ದೇವ್ರದ್ದು ಸುಸೂತ್ರವಾಗಿ ದರ್ಶನ ಆಯಿತು ಮತ್ತು ತುಂಬ ಚೆನ್ನಾಗಿತ್ತು.
ಬಂದೆ.
ನೀವು ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
ದಯವಿಟ್ಟು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ನೀವು ನಮಗೆ ಈ ಥರ ಪ್ರೋತ್ಸಾಹ ಮಾಡಿದ್ರೆ ನಾವು ಮತ್ತಷ್ಟು ಪುಣ್ಯಕ್ಷೇತ್ರಗಳ ದರ್ಶನ ನಿಮ್ಗೆ ಮಾಡಿಸ್ಬೋದು. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.
ಧನ್ಯವಾದಗಳು.